Oily skin. So oily skin ಆಗಿರೋದ್ರಿಂದ ಇದು ಗ್ಲೋ ಬರೋ ಥರ ಒಂದು ಕ್ರೀಮ್ ತರಿಸಿದ್ದೀನಿ, ಚೆನ್ನಾಗಿದೆ ಇದು. ಸೊ ಇದೆಲ್ಲ ಒಂದು Ayurvedic beauty products. So first time ನಾನು ತರಿಸಿರೋವಂಥದ್ದು. ಸೊ ಮೊದಲೇ ರೆಡಿ ಮಾಡಿಟ್ಟಿದ್ದೆ ಈ ಜುಮ್ಕಗಳನ್ನೆಲ್ಲ. ಇವಾಗ ಇದಕ್ಕೆ ಸ್ಟಡ್ನ ನಾನು ರೆಡಿ ಮಾಡ್ತಾ ಇರೋವಂಥದ್ದು. ರಿಸಲ್ಟು ನೋಡಿನೇ ಒಂದಷ್ಟು ಜನ ಹೇಳಿದ್ದು ನನಗೆ ಒಂದು. ಆಮೇಲೆ ನಂಗೆ ಗೊತ್ತಿರೋರಿಗೆ ಕೊಟ್ಟಿರೋದ್ರಿಂದ ನಾನು ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ ನಾನು ಯಾವುದೇ ಮೇಕಪ್ ಹಾಕಲ್ಲ, ಹಂಗಾಗಿ ನನಗೆ ತಗೊಳ್ಳೋಣ ಅಂತ ಅನ್ನಿಸ್ತು. ಆಯ್ಲಿ ಏನು ಮಾಡೋಕ್ಕೋದ್ರೂ ಒಂಥರ ಕೈ ಸುಟ್ಕೊಂಡಂಗೆ ಅನಿಸುತ್ತೆ. ಬಟ್ ಮಣ್ಣಿನ ಜ್ಯುವೆಲರಿ ಚೆನ್ನಾಗೇ ಆದರೆ ಇನ್ನೇನು ಪ್ರಾಬ್ಲಮ್ ಬರೋಲ್ಲ. ಬಟ್ ಅದನ್ನು ಅಷ್ಟು ಸಡನ್ನಾಗಿ ಬಿಡೋಕ್ಕೂ ಆಗಲ್ಲ, ಯಾಕಂದರೆ ನನ್ನ ಲೈಫ್ನೇ ಬದಲಾಯಿಸಿರೋ ಒಂದು ಮಣ್ಣಿನ ಕಲೆ.
ಕೆಲವೊಬ್ರು ಹೇಳ್ತಾರೆ ಯೂಟ್ಯೂಬ್ ಮಾಡ್ತೀರಾ ದುಡ್ಡು ಬರುತ್ತೆ ಅಂತ. ದುಡ್ಡು ಸುಮ್ಮನೆ ಅಂತೂ ಬರಲ್ಲ. ಅದರಲ್ಲೂ ನಾನು ಎರಡು ಕೈಯಲ್ಲಿ ವೀಲ್ಗಳನ್ನ ತಳ್ಕೊಳ್ತಾ ಒಂದು ವೀಡಿಯೋನ ಮಾಡಿ ಅದನ್ನು ಎಡಿಟಿಂಗ್ ಮಾಡಿ ಸೊ ಅದನ್ನು ಅಪ್ಲೋಡ್ ಮಾಡೋಕ್ಕೆ ಎಷ್ಟೆಲ್ಲ ಶ್ರಮ ವಹಿಸಿರ್ತೀನಿ ಅಂತ ನನಗೆ ಮಾತ್ರ ಗೊತ್ತು. ಸೊ
ಅಲ್ಲ, ಪೂರಿ ಸ್ವಲ್ಪ ಗಟ್ಟಿ ಆದರೆ ತಿನ್ನೋಕ್ಕಾಗಲ್ವ? ಅಲ್ಲಿಲ್ಲ ಅಂತ ಹೇಳ್ತೀಯ? ಹಾಂ, ಮಗು ನೋಡಪ್ಪ, ಒಂದು ಸ್ವಲ್ಪ ಗಟ್ಟಿ ಆದ್ರೂ ನಂಗೆ ಅಲ್ಲಿಲ್ಲ, ಇನ್ನು ನಾನು ಚಿಕ್ಕ ಹುಡುಗ, ಅಲ್ಲೆಲ್ಲ ಹಾಲಲ್ಲು ಅಂತ ಹೇಳ್ತೈತೆ ಮಗು.
ಆಯಿಂದೆಲ್ಲ ಮಿಲ್ಕ್ ಅಂತಾರೆ ಚಿಕ್ಕದು.
ಮಿಲ್ಕ್ ಟೂತ್ ಅಂತಾರಾ?
ಹ್ಞೂ.
ಎಲ್ಲ ತಿಳ್ಕೊಂಬಿಟ್ಟಿದ್ಯಾ?
ಇಲ್ಲ, ಸ್ಕೂಲಲ್ಲಿ ಹೇಳ್ಕೊಟ್ಟವ್ರೆ.
ಮಮ್ಮಿ ಕಷ್ಟಪಟ್ಟು ಏನೋ ಒಂದು ಮಾಡಿಕೊಡ್ತೈತೆ ತಿನ್ನೋಣ ಅನ್ನೋದು ಏನೂ ಇಲ್ಲ ಮಮ್ಮಿಗೆ. ಹಾಂ, ನಿನಗೆ ಇದನ್ನೆಲ್ಲ ತಿಳ್ಕೊಂಬಿಟ್ಟಿದ್ಯಾ, ಅಲ್ಲೂ ಗಟ್ಟಿಗಿರೋದೆಲ್ಲ ತಿನ್ನಬಾರ್ದು ಅಂತ. ಗಟ್ಟಿಗಿರೋದೆಲ್ಲ ತಿಂದರೆ ತಾನೇ ಗಟ್ಟಿಯಾಗೋದಲ್ಲು. ನೀನು ಮೆತ್ತ ಮೆತ್ತಗಿರೋದು ತಿಂದರೆ ಆಮೇಲೆ ಗಟ್ಟಿಯಾಗಲ್ಲ ಅಲ್ಲೂ. ನೀನು ದೊಡ್ಡವನಾದಾಗೆಲ್ಲ ಅಲ್ಲಿ ಮುರಿದೋಯ್ತವೆ, ಹುಷಾರು.
ಹ್ಞೂ.
ಇವಾಗಲೇ ಸ್ವಲ್ಪ ಗಟ್ಟಿ ಪದಾರ್ಥಗಳನ್ನ ತಿಂದು ಅಭ್ಯಾಸ ಮಾಡ್ಕೊಬೇಕು.
ಬೆಲ್ಟ್ ಯಾಕಲ್ಲಿ ಕೊಟ್ರಪ್ಪ?
ಯಾಕೆ ಬೆಲ್ಟ್ ಹಿಡಿತಾ ಇಲ್ವಾ?
ಒಂಥರ ಹೊಟ್ಟೆ ಕುತ್ಕೊಂಡ್ರೆ ಅಮ್ಕುತ್ತೆ.
ನೀನು ಇವಾಗ ಸ್ವಲ್ಪ ದಪ್ಪ ಆಗಿದೆಯಾ ಕಣಮ್ಮ, ಬೆಲ್ಟ್ ಬೇರೆ ಇಸ್ಕೋಬೇಕು, ಇಲ್ಲಾಂದ್ರೆ ಲೂಸ್ ಮಾಡ್ಕೊ.
ಈ ಐಡಿಯಾ ಹೇಳ್ಬೇಕಲ್ಲ ಮತ್ತೆ.
ಲೂಸ್ ಮಾಡ್ಕೊಳ್ಳೋ ಐಡಿಯಾ ಗೊತ್ತಿಲ್ವಾ? ಸ್ಕೂಲ್ಗೆ ಏನು ಕೊಯ್ತೀಯ ನೀನು? ಏನು ಕೊಯ್ತೀಯೋ? ಐಡಿಯಾ ಹೇಳ್ಕೊಡ್ಬೇಕಂತೆ ನಾನು. ಅಯ್ಯೋ, ಒಳ್ಳೆ ಕತೆ. ಬೇರೆದೆಲ್ಲ ರಿಪೇರಿ ಮೈಂಡೆಲ್ಲ ಹೆಂಗೆ ಉಪಯೋಗಿಸ್ತೆ ನೋಡ್ದ? ಮೈಂಡ್ ಹೆಂಗೆ ಬಂದ್ಬಿಡ್ತದೆ ರಿಪೇರಿ ಮಾಡೋದಕ್ಕೆ. ಅದು ಒಂದು ರಿಪೇರಿ ಮಾಡಿ ಉದ್ಧಾರ ಅಂತೂ ಮಾಡಲ್ಲ, ಇರೋ ಬರೋದೆಲ್ಲ ಮುರಿದು ಹಾಳು ಮಾಡೋಕ್ಕೆ ಮೈಂಡು ಚೆನ್ನಾಗಿ ಬರ್ತದೆ. ಈ ಐಡಿಯಾ ನಾನು ಹೇಳ್ಕೊಡ್ಬೇಕಂತೆ ಮಗುಗೆ. ಈಗ ಪೂರಿ ಮಾಡಿದಲ್ದೆ ಇವಾಗ ಬೇರೆ ಮಾಡ್ತಾಯಿದ್ದೀನಿ ಪೂರಿನ.
ಹ್ಮ್.
ಏನು ಗಟ್ಟಿ ಆಗ್ತೈತಮ್ಮ, ನನಗೂ ಗೊತ್ತಾಯ್ತಿಲ್ಲ.
ಯಾವ ನೀನು ಮಾಡೋದು ಯಾವಾಗ ನೋಡಿದ್ರು ಗಟ್ಟಿ
ಅಯ್ಯೋ ಹೋಗತ್ತ, ನಂಗೆ ಆಯ್ಲಿ ಫುಡ್ ಅಂದ್ರೆ ಆಗಲ್ಲ, ನನಗೆ ಮಾಡೋಕ್ಕೂ ಬರಲ್ಲ ಹೋಗು. ಕ್ಯಾಮ್ರಾನ ಸ್ವಲ್ಪ ಮ್ಯಾನೇಜ್ ಮಾಡೋದಕ್ಕೆ ಕಷ್ಟ ನನಗೆ. ಸೊ ಹಾಗಾಗಿ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಸ್ವಲ್ಪ ಕ್ಯಾಮ್ರಾನ ಈ ಥರ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಇವಾಗ ಹೊರಗಡೆ ಹೋಗಬೇಕು. ಇಲ್ಲೊಂದು ಸ್ವಲ್ಪ ಸ್ಟೆಪ್ ಇದೆ ಬಾಗಿಲಲ್ಲಿ. ಸೊ ನೋಡಿ, ಈ ಥರ ಸ್ಟೆಪ್ ಇದೆ. ಈ ಥರ ಹೋಗ್ಬೇಕಂದ್ರೆ ಸ್ವಲ್ಪ ಇಲ್ಲಿ ಪುಷ್ ಮಾಡಬೇಕು ನಾವು ಸರಿಯಾಗಿ, ಇಲ್ಲಾಂದರೆ ಈ ಸಣ್ಣ ವೀಲ್ ಹತ್ತಲ್ಲ ಮೇಲೆ. ಸೊ ಈ ಸಣ್ಣ ವೀಲ್ ಇದೆಯಲ್ಲ, ಸ್ವಲ್ಪ ಹೈಟ್ ಇದೆ ನೋಡಿ. ಈ ಹೈಟ್ನ ಹತ್ತಬೇಕು ಅಂದರೆ ಎರಡು ಕೈಲೂ ನಾನು ಕಷ್ಟಪಟ್ಟು ಒಂದು ಸ್ವಲ್ಪ ಸ್ಟ್ರಗಲ್ ಮಾಡಿ ಮೇಲೆ ಹತ್ತಿಸ್ಬೇಕು.
ಮೊದಲು ಬಾಡಿಗೆ ಮನೆಗೆ ಹೋದಾಗಿಂದ ನಾನು 2 ಇಯರ್ಸು ಕಂಪ್ಲೀಟ್ಲಿ ಕೈ ಆಪ್ರೇಷನ್ ಆಗಿದ್ದರೂ ಕೂಡ ನಾನು ಈ ಥರ ಕೈಯಲ್ಲಿ ಬಟ್ಟೆ ಒಗೆದ್ಬಿಟ್ಟು ನಾನು ಒಣಗಾಕೊಳ್ತಾಯಿದ್ದೆ. ಸೊ ಹೊರಗಡೆ ಹೋಗಿ ಒಣಗಾಕಬೇಕಾಗಿರ್ತಿತ್ತು ಆ ಮನೇಲಿದ್ದಾಗ. ಸೊ ಆ ಸಿಚುವೇಶನ್ನೇ ಬೇರೆ ಇತ್ತು ಬಿಡಿ, ಸಿಕ್ಕಾಪಟ್ಟೆ ಕಷ್ಟ ಆಗ್ತಿತ್ತು ಅವಾಗ ನನಗೆ. ಬಟ್ ಆ ಟೈಮಲ್ಲೇ ನನಗೆ ವಾಷಿಂಗ್ ಮಿಷಿನ್ನ ನನಗೆ ಎಲ್ಪಿನ ಮೂಲಕ ಕೊಡಿಸಿದ್ರು ಕೂಡ ನನಗೆ ಇಟ್ಕೊಳ್ಳೋಕೆ ಜಾಗ ಇರಲಿಲ್ಲ ಆ ಮನೇಲಿ. ಸೊ ಬೇರೆಯವ್ರ ಮನೇಲಿ 1 ಇಯರ್ ಕಂಟಿನ್ಯೂಸ್ ಇಟ್ಬಿಟ್ಟಿದ್ದೆ ನಾನು. ಸೊ ಈಗ ಮನೆಗೆ ಸ್ವಲ್ಪ ಜಾಗ ಆದಮೇಲೆ ವಾಶ್ರೂಮಲ್ಲಿ ಟಾಯ್ಲೆಟಲ್ಲಿ ಇಡೋಕ್ಕಾಗದೇ ಇರೋ ಒಂದು ರೀಸನಿಂದ ನಾನು ನಡುಮನೇಲಿ ಇಟ್ಟು ಹಾಲಲ್ಲಿ, ಸೊ ಅಲ್ಲಿ ಎಲ್ಲ ಕನೆಕ್ಷನ್ಸ್ನ ನಾನು ಮಾಡ್ಕೊಂಡಿರೋವಂಥದ್ದು. ಆ್ಯಕ್ಚುಲಿ ಇರೋ ಮನೆಗೆ ಆಲ್ಟ್ರೇಷನ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಖರ್ಚಂತೂ ಆಗುತ್ತೆ, ಬಟ್ ನನಗೂ ಕೂಡ ಹಂಗೆ ಆಗಿತ್ತು. ಸೊ ವಾಶ್ರೂಮ್ಗೆ ಹೋಗೋದಕ್ಕೆ ನನಗೆ ಮೇಲಪ್ಪ ಅಪ್ಪತ್ತೋದಕ್ಕೆ ಅಂತ ಒಂದು ಸ್ಟೆಪ್ ಥರ ಇತ್ತು. ಸೊ ಅದನ್ನು ಮಾಡಿಸ್ಕೊಳ್ಳೋದಕ್ಕೆ ಮತ್ತು ಹೊರಗಡೆ ಇತ್ತು ಟಾಯ್ಲೆಟು. ಸೊ ಒಳಗಡೆ ಅವರೇ ಓನರೇ ಮಾಡಿಸ್ಕೊಟ್ಟಿದ್ದು, ಬಟ್ ಬೇರೆ ಆಲ್ಟ್ರೇಷನ್ಸ್ ಎಲ್ಲ ನಾನೇ ಮಾಡ್ಕೊಂಡಿರೋವಂಥದ್ದು. ಸೊ ಸಿಕ್ಕಾಪಟ್ಟೆ ಕಷ್ಟ ಆಯಿತು ನನಗೆ, ಯಾಕಂದರೆ ವಾಶ್ರೂಮ್ ಡೋರ್ ಕೂಡ ನನ್ನದು ವೀಲ್ ಚೇರ್ ಹೋಗ್ತಿರ್ಲಿಲ್ಲ. ಸೊ ಡೋರ್ಗೆ ಒಂದು ಅರ್ಧ ಮುಕ್ಕಾಲು ಅಡಿ ಗೋಡೆ ಹೊಡಿಬೇಕಾಗಿತ್ತು. ಸೊ ಅದನ್ನೆಲ್ಲ ಕಟ್ ಮಾಡಿ ತೆಗೆಸಿ, ಸೊ ವಾಷಿಂಗ್ ಮಿಷಿನ್ ಕನೆಕ್ಷನ್ಸ್ ಎಲ್ಲ ಈ ಕಡೆ ಹಾಲ್ಗೆ ಬರೋ ಥರ ಕೊಡಿಸಿ, ಸೊ ಸಿಕ್ಕಾಪಟ್ಟೆ ಆಲ್ಟ್ರೇಷನ್ ಆಯಿತು. ಸೊ ಏನಿಲ್ಲ ಅಂದರೂ ನನಗೆ ಒಂದು 25,000 ಅಂತೂ ಖರ್ಚಾಯಿತು. ಸೊ ನಾನಿರೋ ಸಿಚುವೇಶನ್ಗೆ ಅದು ಬೇಕಾಗಿದ್ದಿದ್ದೆ ನನಗೆ, ಯಾಕಂದರೆ ನಾನು ನಾರ್ಮಲಾಗಿಲ್ಲ. ಆಮೇಲೆ ನಮ್ಮ ಮನೇಲಿ ಯಾರೇ ಎಲ್ಪ್ ಇಲ್ಲದೆ ನಾನು ಜೀವನ ಮಾಡ್ತಾ ಇರೋವಂಥದ್ದು. ಯಾವುದೇ ಮನುಷ್ಯರು ಬೇರೆಯವ್ರು ಎಲ್ಪ್ ಮಾಡಲ್ಲ ನನಗೆ. ಸೊ ವೀಲ್ ಚೇರ್ ಹತ್ಸುವಾಗ ಇಳಿಸುವಾಗ ಏನೇ ಮಾಡ್ಕೋಬೇಕು ಅಂದರೂ ನಾನೇ ಮಾಡ್ಕೋಬೇಕು. ಸೊ ಹಂಗಾಗಿ ಬೇರೆಯವ್ರ ಎಲ್ಪ್ ಇಲ್ಲದೆ ಬದುಕ್ತಾ ಇರೋಬೇಕಾದ್ರೆ ಇಂಡಿಪೆಂಡೆಂಟಾಗಿ ನನ್ನ ಕೆಲಸ ನಾನೇ ಮಾಡ್ಕೊಳ್ಳೋ ಥರ ಒಂದು ಫೆಸಿಲಿಟಿನ ನಾನು ಮಾಡ್ಕೋಬೇಕು. ಅದರಲ್ಲೂ ವೀಲ್ ಚೇರಲ್ಲಿ ಇರಬೇಕಾದ್ರೆ ಎಲ್ಲಾದರೂ ಹೈಟ್ ಹತ್ತುವಾಗ ಇಳಿಯುವಾಗ ಅಕಸ್ಮಾತ್ ಬೈ ಮಿಸ್ ಬಿದ್ದರೆ ಎದ್ದರೆ ಯಾರೂ ನೋಡೋಕ್ಕಿರಲ್ಲ, ಎತ್ತಕ್ಕಿರಲ್ಲ. ಸೊ ಈ ಒಂದು ಸಿಚುವೇಶನ್ಗೆ ನನ್ನ ಕೆಲಸಗಳು ನಾನೇ ಮಾಡ್ಕೋಬೇಕು. ಸೊ ಒಂದು ಕ್ಯಾಮ್ರಾ ಇಟ್ಟರೆ ಯಾವ ಆ್ಯಂಗಲಿಂದ ಹೆಂಗೆ ಹೆಂಗೆ ಮಾಡಬೇಕು ಅಂತ ನೋಡಿ ಹೋಗೋದು, ಬ್ಯಾಕ್ ಬರೋದು, ಮತ್ತೆ ಕ್ಯಾಮ್ರಾ ಹಿಡಿದು ಮತ್ತೆ ಹೋಗೋದು, ಮತ್ತೆ ನೋಡಿ ಇಷ್ಟೆಲ್ಲ ಒಂದು ಸ್ಟ್ರಗಲ್ ಮಾಡಬೇಕು ಒಂದು ವೀಡಿಯೋ ಮಾಡೋದಕ್ಕೆ. ಕೆಲವೊಬ್ರು ಹೇಳ್ತಾರೆ ಯೂಟ್ಯೂಬ್ ಮಾಡ್ತೀರಾ ದುಡ್ಡು ಬರುತ್ತೆ ಅಂತ. ದುಡ್ಡು ಸುಮ್ಮನೆ ಅಂತೂ ಬರಲ್ಲ. ಅದರಲ್ಲೂ ನಾನು ಎರಡು ಕೈಯಲ್ಲಿ ವೀಲ್ಗಳನ್ನ ತಳ್ಕೊಳ್ತಾ ಒಂದು ವೀಡಿಯೋನ ಮಾಡಿ ಅದನ್ನು ಎಡಿಟಿಂಗ್ ಮಾಡಿ ಸೊ ಅದನ್ನು ಅಪ್ಲೋಡ್ ಮಾಡೋಕ್ಕೆ ಎಷ್ಟೆಲ್ಲ ಶ್ರಮ ವಹಿಸಿರ್ತೀನಿ ಅಂತ ನನಗೆ ಮಾತ್ರ ಗೊತ್ತು. ಸೊ ಎಲ್ಲೋ ಕೆಲವೊಬ್ರು ಕೂತು ಮಾತಾಡುವಾಗ ಅವ್ರಿಗೆ ಅರ್ಥ ಆಗಲ್ಲ ನಮ್ಮ ಕಷ್ಟಗಳೇನು ಅಂತ.
ಬಟ್ಟೆ ಒಣಗಕ್ಕೆ ಬಂದಿದ್ದಾಯಿತು. ಬಟ್ಟೆನ ಒಗೆದು ಬಕೆಟಲ್ಲಿ ತೊಗೊಂಡೋಗಿ ಮತ್ತು ಅದನ್ನು ಒಣಗಾಕೋದಂತೂ ಸಿಕ್ಕಾಪಟ್ಟೆ ಕಷ್ಟದ ಕೆಲಸ. ಆ್ಯಕ್ಚುಲಿ ಆ ಮನೇಲಿದ್ದಾಗ ನನ್ನ ಕೈಯಲ್ಲೇ ಬಟ್ಟೆ ಒಗಿತಾ ಇದ್ದಿದ್ದು, ವಾಷಿಂಗ್ ಮಿಷಿನ್ ಏನೂ ಇರಲಿಲ್ಲ. ಸೊ ಇವಾಗ ಹೆಲ್ಪ್ ಮಾಡಿ ಕೊಡಿಸಿರೋ ಒಂದು ವಾಷಿಂಗ್ ಮಿಷಿನ್ನು ತುಂಬ ಯೂಸ್ ಆಗ್ತಿದೆ ನನಗಂತೂ. ಆಮೇಲೆ ದಿನ ನನ್ನ ಕೈಲಂತೂ ಬಟ್ಟೆ ಒಣಗಾಕಿ ತಕ್ಕೊಬರೋದು ಮತ್ತು ಮಡ್ಚೋದು ಇದೆಲ್ಲ ಸಿಕ್ಕಾಪಟ್ಟೆ ರಿಸ್ಕಿನ ಕೆಲಸ. ಸೊ ಹಾಗಾಗಿ ಪಾತ್ರೆ ತೊಳೆಯೋಕೆ ಬರೋರೆ ಆ ಕೆಲಸನೆಲ್ಲ ಮಾಡ್ತಾರೆ. ಸೊ ಇವತ್ತು ಸ್ವಲ್ಪ ಬಟ್ಟೆ ಎಕ್ಸ್ಟ್ರಾನೇ ಇತ್ತು, ಹಂಗಾಗಿ ನಾನೇ ವಾಶ್ ಮಾಡಿಬಿಟ್ಟು ತೊಗೊಂಡೋಗಿ ಒಣಗಕ್ಕೆ ಬಂದೆ. ಅಂದರೆ ವಾಶಿಗೆ ಹಾಕಿದ್ದೆ, 15 ನಿಮಿಷಕ್ಕೆ ಅಷ್ಟೇ ಹಾಕಿದ್ದೆ. ಸೊ ಅದು 1.5 ಅವರ್ ತೊಗೊಳುತ್ತೆ. ಆ ವಾಶಿಗೆ ಹಾಕಿದ್ರೆ ಸಿಕ್ಕಾಪಟ್ಟೆ ನೀರು ತಗೊಳುತ್ತೆ, ಬಟ್ಟೆನ ಹಾಳಾಗುತ್ತೆ. ಯಾವಾಗಲೂ ಹೆವಿ ವಾಷಿಂಗ್ ಹಾಕ್ಬಾರ್ದು ಬಟ್ಟೆಗಳನ್ನ. ಸೊ ತುಂಬ ಕೊಳೆ ಇತ್ತು ಅಂದರೆ ಮಾತ್ರ ಆ ಥರ ವಾಶಿಗೆ ಹಾಕೋದು. ಸೊ ಇನ್ನು ಮಿಕ್ಕಿದೆಲ್ಲ ಡೈಲಿ ಯೂಸ್ ಬಟ್ಟೆಗಳಲ್ವ, ಹಂಗಾಗಿ 15 ನಿಮಿಷದ ವಾಶಿಗೆ ಹಾಕ್ಬಿಡ್ತೀನಿ. ಸೊ ಇವಾಗ ಬಟ್ಟೆ ಒಣಗಾಕಿದ್ದಾಯಿತು. ಸೊ ಇವತ್ತೇನು ಕೆಲಸ ಕಾರ್ಯಕ್ರಮ ಎಂಥದ್ದು ಇಲ್ಲ. ಸೊ ನಾಳೆ 13th date. ನಾಳೆ ಒಂದು ಕೆಲಸ ಇದೆ, ಫೈನಲೈಸು ಗುಬ್ಬಿಗೆ ಹೋಗಬೇಕು. ಸೊ ಏನಕ್ಕೆ ಅಂತ ನಿಮ್ಗೆ ಅರ್ಥ ಆಗಿರುತ್ತೆ ನಾನು ಊರು ನೇಮ್ ಹೇಳಿದ್ಮೇಲೆ. ನೋಡುವ ನೆಕ್ಸ್ಟ್ ಏನಾಗುತ್ತೆ ಏನು ಕತೆ ಅಂತ. ಸೊ ಆನ್ಲೈನ್ ಕ್ಲಾಸ್ ಮಾಡಬೇಕು ಅವರಿಗೆ, 4th class ಇದು ಮಾಡ್ತಾಯಿರೋದು ನಾನು. ಸೊ ಇವತ್ತು ಕಂಪ್ಲೀಟ್ ಮಾಡಿದ್ರೆ ನೆಕ್ಸ್ಟು ಫೈರಿಂಗ್ದೊಂದು ಕ್ಲಾಸ್ ಇರುತ್ತೆ, ಅದನ್ನು ಲಿಂಕ್ ಕಳಿಸಿದ್ರೆ ಅವರು ನೋಡ್ಕೊಂಡು ಅದನ್ನು ಫೈರ್ ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟು 2 ಕ್ಲಾಸು ನಾನು ತೊಗೋಬೇಕಾಗುತ್ತೆ. ಸೊ ಹೆಂಗೆ ಮಾಡೋದು ಏನು ಕತೆ ಹೋಗೋದೆ ಗೊತ್ತಾಗ್ತಿಲ್ಲ, ಏನು ಕೆಲಸ ಮಾಡಬೇಕಂತ ಹಂಗಾಗ್ಬಿಟ್ಟಿತ್ತು ನನ್ನ ಪರಿಸ್ಥಿತಿ. ಒಂದು ಕಡೆ ಬೇರೆ ಲೈಫ್ದೇ ಒಂಥರ ಕತೆ, ಇಲ್ಲಿ ಜೀವನ ಮಾಡ್ತಿರೋದು ಇನ್ನೊಂದು ಥರ ಆಕತೆ. ಇಲ್ಲಿ ವರ್ಕ್ ಮಾಡಬೇಕಾ, ಮಣ್ಣಿನ ಜ್ಯುವೆಲರಿ ಸೇಲ್ ಆಗ್ತಿಲ್ಲ, ಬೇರೆದು ಮಾಡಬೇಕಾ ಏನೂ ಗೊತ್ತಾಗ್ತಿಲ್ಲ. ಬಟ್ ಆದರೂ ಲೈಫ್ ಲೀಡ್ ಮಾಡೋದು ಅಷ್ಟು ಸುಲಭ ಅಲ್ವೇ ಅಲ್ಲ ನೋಡಿ. ಏನು ಮಾಡೋಕ್ಕೋದ್ರೂ ಒಂಥರ ಕೈ ಸುಟ್ಕೊಂಡಂಗೆ ಅನಿಸುತ್ತೆ. ಬಟ್ ಮಣ್ಣಿನ ಜ್ಯುವೆಲರಿ ಚೆನ್ನಾಗೇ ಆದರೆ ಇನ್ನೇನು ಪ್ರಾಬ್ಲಮ್ ಬರೋಲ್ಲ. ಬಟ್ ಅದನ್ನು ಅಷ್ಟು ಸಡನ್ನಾಗಿ ಬಿಡೋಕ್ಕೂ ಆಗಲ್ಲ, ಯಾಕಂದರೆ ನನ್ನ ಲೈಫ್ನೇ ಬದಲಾಯಿಸಿರೋ ಒಂದು ಮಣ್ಣಿನ ಕಲೆ. ಸೊ ಇವತ್ತು ಬಿಡೋಕ್ಕೆ ಚಾನ್ಸ್ ಇಲ್ಲವೇ ಇಲ್ಲ, ನನ್ನ ಪ್ರಕಾರ ಚಾನ್ಸ್ ಇಲ್ಲವೇ ಇಲ್ಲ. ಬಟ್ ಬಿಡದೇನೆ ಲೈಫಲ್ಲಿ ತೊಗೊಂಡೋಗ್ಬೇಕು. ಬಟ್ ಅದಕ್ಕೆ ಸ್ಟ್ರಗಲ್ ಮಾಡಬೇಕು, ಸಿಕ್ಕಾಪಟ್ಟೆ ಸ್ಟ್ರಗಲ್ ಆಗುತ್ತೆ. ಆ್ಯಕ್ಚುಲಿ ನೋಡಿ ಇವತ್ತು ಇಷ್ಟು ಜುಮ್ಕಾಗೆ ಸ್ಟಡ್ಸು ಮಾಡ್ತಾಯಿದ್ದೆ. ಸೊ ಒಂದು ಸ್ಟಡ್ ತೋರಿಸ್ತೀನಿ ನಾನು ನಿಮಗೆ.
ಸೊ ಇದು ಜುಮ್ಕ ಆಲ್ರೆಡಿ ರೆಡಿ ಇರೋವಂಥದ್ದು. ಸೊ ಇವಾಗ ಇದಕ್ಕೆ ಸ್ಟಡ್ಡು ಹಸಿದು ಇವಾಗ ಜಾಯಿನ್ ಮಾಡಿದ್ದೀನಿ. ಸೊ ಎಲ್ಲದಕ್ಕೂ ಸ್ಟಡ್ ರೆಡಿ ಮಾಡಿದೆ, ಯಾಕಂದರೆ ಬರೀ ಜುಮ್ಕ ಆದರೆ ಹಾಕೊಳ್ಳೋದಕ್ಕೆ ಚೆನ್ನಾಗಿರಲ್ಲ. ಸೊ ಅದಕ್ಕೆ ನೋಡಿ ಎಲ್ಲದಕ್ಕೂ ಸ್ಟಡ್ಸ್ನ ರೆಡಿ ಮಾಡಿಟ್ಟಿರೋವಂಥದ್ದು. ಸೊ ಒಂದೊಂದಕ್ಕೂ ಒಂದೊಂದು ಡಿಫ್ರೆಂಟಾಗಿರೋ ಒಂದು ಸ್ಟಡ್ನ ಕಂಡುಹಿಡ್ದಿದ್ದೀನಿ, ಹೊಸ ಹೊಸದು. ಸೊ ನಾನು ಬ್ಯಾಕ್ ಕ್ಯಾಮ್ರಾ ಹಾಕ್ಬಿಟ್ಟು ನಿಮ್ಗೆ ಒಂದು ಸತಿ ತೋರಿಸ್ತೀನಿ. ಸೊ ಮೊದಲೇ ರೆಡಿ ಮಾಡಿಟ್ಟಿದ್ದೆ ಈ ಜುಮ್ಕಗಳನ್ನೆಲ್ಲ. ಇವಾಗ ಇದಕ್ಕೆ ಸ್ಟಡ್ನ ನಾನು ರೆಡಿ ಮಾಡ್ತಾ ಇರೋವಂಥದ್ದು. ಸೊ ಸ್ಟಡ್ ಹಾಕಿದ್ರೆ ಚೆಂದ ಕಾಣಿಸುತ್ತೆ. ಸೊ ಹಂಗಾಗಿ ನಾನು ಮಾಡ್ತಿರೋದು. ಇದು ಎಲ್ಲೋಯ್ತು. ಎಲ್ಲ ಜುಮ್ಕಾಗೂ ಸ್ಟಡ್ ಮಾಡಿದ್ದೀನಿ ಇವತ್ತು. ಸೊ ಸ್ಟಡ್ನ ಜಾಯಿನ್ ಮಾಡ್ತಾಯಿದ್ದೀನಿ ನಿಧಾನ. ಅಯ್ಯೋ, ನಿಧಾನಕ್ಕೆ ಮಾಡಬೇಕಪ್ಪ, ಇಲ್ಲಾಂದರೆ ಒಡೆದೋಗ್ಬಿಡುತ್ತೆ.
ಸೊ 3 ಪೀಸ್ ಜ್ಯುವೆಲರಿ ಇದು. ಮಧ್ಯದಲ್ಲಿ ಒಂದು ಬೀಡ್ ಕೂಡ ಆ್ಯಡ್ ಮಾಡಿ ಇಟ್ಟಿದ್ದೆ ಅವತ್ತೇ ಜುಮ್ಕಾಗೆ. ಸೊ ಇವತ್ತೆಲ್ಲದಕ್ಕೂ ಸ್ಟಡ್ ಮೇಕಿಂಗ್ ಮಾಡಿಬಿಟ್ಟಿದ್ದೀನಿ, ಸ್ಟಡ್ ಮಾಡಿದಾಯಿತು. ಸೊ ಎಲ್ಲನೂ ಒಂದೊಂದು ವೆರೈಟಿ ಇದೆ ನೋಡಿ. ಸೊ ನಂಗೊಂದು ಪಾರ್ಸೆಲ್ ಬಂದಿದೆ ಇವಾಗ. ಪಾರ್ಸೆಲ್ ಏನು ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ ಇವಾಗ. ಒಂದು ಸೆಕೆಂಡ್ ಇದು ಬಂದು ಕಟ್ಟರೆ ತಗೊಂಡು ಬಂದಿಲ್ಲ, ಪಾರ್ಸೆಲ್ ಓಪನ್ ಮಾಡ್ತಿದ್ದೀನಿ. ಅಯ್ಯೋ ಅಂತ ತಲೆ. ಸೊ ಇದೊಂದು ಪ್ರಾಡಕ್ಟು. ಆ್ಯಕ್ಚುಲಿ ಇದು ಏನು ಪ್ರಾಡಕ್ಟು ಅನ್ನೋದನ್ನ ನಾನು ಮೆನ್ಷನ್ ಮಾಡ್ತೀನಿ ಇವಾಗ. ಸೊ ಇದೆಲ್ಲ ಒಂದು Ayurvedic beauty products. So first time ನಾನು ತರಿಸಿರೋವಂಥದ್ದು. ಹಾಂ, ಗಮ್ ಅಂತೈತೆ. ಸೊ ಇವತ್ತವರೆಗೂ ನಾನು ತರಿಸಿಲ್ಲ ಈ ಥರ ಐಟಮ್ಸು, ನಾನು ಯೂಸು ಮಾಡ್ತಾಯಿರಲಿಲ್ಲ. ಆ್ಯಕ್ಚುಲಿ ನಾನು ಇದನ್ನು ತರಿಸಿರೋವಂಥದ್ದು hair ಕಲರು ನಾನು ತರಿಸಿರೋದು. ಬಟ್ ಇದು ಯಾವುದೇ ಆರ್ಟಿಫಿಷಿಯಲ್ ಅಲ್ಲ, ಆಯುರ್ವೇದಿಕ್ಕು, ಆರ್ಗ್ಯಾನಿಕ್ಕು. ಸೊ ಅದಕ್ಕೋಸ್ಕರ ಫಸ್ಟ್ ಟೈಮ್ ತರಿಸಿದ್ದೀನಿ ಇದು hair colour. So first time trial ಮಾಡಿ ನಾನು ನಿಮಗೆ ರಿಸಲ್ಟ್ ಏನು ಬರುತ್ತೆ ಅಂತ ನಾನು ನಿಮಗೆ ವೀಡಿಯೋ ಮೂಲಕ ತೋರಿಸ್ತೀನಿ. ಅದ್ರ ಜೊತೆಗೆ ನಾನು ಇನ್ನೂ ಒಂದೆರಡು ಕ್ರೀಮ್ ತರಿಸಿದ್ದೀನಿ. ಸ್ಕಿನ್ ವೈಟನಿಂಗು, ವೈಟನಿಂಗ್ ಅನ್ನೋದಕ್ಕಿಂತ ನನಗೆ oily skin. So oily skin ಆಗಿರೋದ್ರಿಂದ ಇದು ಗ್ಲೋ ಬರೋ ಥರ ಒಂದು ಕ್ರೀಮ್ ತರಿಸಿದ್ದೀನಿ. ಚೆನ್ನಾಗಿದೆ ಇದು. ಆ್ಯಕ್ಚುಲಿ ಯೂಸ್ ಮಾಡಿರೋರೆ, ಅದರಲ್ಲೂ ನಂಗೆ ಗೊತ್ತಿರೋರೇ ಕಳಿಸಿರೋದು. ಸೊ ಆ ಒಂದು ಧೈರ್ಯದ ಮೇಲೆ ನಾನು ತೊಗೊಂಡಿರೋದು. ನನಗೆ ಗೊತ್ತಿರೋರೇ ಕಳಿಸಿರೋದ್ರಿಂದ ನಾನು ಆರ್ಡ್ರ್ ಮಾಡಿದ್ದೀನಿ.
ಸೊ ಇದು ಹೇಗೆ ಬರುತ್ತೆ ಏನು ಕತೆ ಅನ್ನೋದ್ರ ಬಗ್ಗೆನೂ ನಾನು ಅಪ್ಲೈ ಮಾಡಿ ನಿಮಗೆ ಒಂದು ಪ್ರೂಫ್ ಮೂಲಕ ತೋರಿಸ್ತೀನಿ ನಾನು. ಸ್ವಲ್ಪ ಮೇಲೆ ಮೇಲೆ. ಹಾಂ ಹಾಂ. ಆ್ಯಕ್ಚುಲಿ ಇಲ್ಲಿ ಮೂರು ಥರದ ಕ್ರೀಮ್ ಇದೆ. ಸೊ ಒಂದು ನೈಟ್ ಕ್ರೀಮು, ಇದೊಂದು ಡೇ ಕ್ರೀಮು. ಆ್ಯಕ್ಚುಲಿ ಇದು ಡೇ ಟೈಮಲ್ಲಿ ಮಾತ್ರ ಹಚ್ಚುವಂಥದ್ದು, ಮತ್ತು ಇದು ನೈಟ್ ಹಚ್ಚುವಂಥದ್ದು. ಇದನ್ನು ಹಾಕೊಂಡ್ರೆ ಹೇಳಬೇಕು ಅಂದರೆ ಯಾವುದೇ ಮೇಕಪ್ ಮಾಡೋ ಅವಶ್ಯಕತೆಯೇ ಇಲ್ಲ. ಬಟ್ ಮೇಕಪ್ ಮಾಡದೇ ಇರೋರ್ಗಂತೂ ತುಂಬ ಯೂಸ್ ಇದೆ. ಕೆಲವೊಬ್ಬರು ಮೇಕಪ್ ಮಾಡೋರ್ಗಾದರೆ ಇನ್ನೂ ಯೂಸ್ ಇದೆ. ಯಾಕೆಂದರೆ ಇದನ್ನು ಹಾಕೋದ್ರಿಂದ ಮೇಕಪ್ ಹಾಕೋ ಅವಶ್ಯಕತೆಯೇ ಇಲ್ಲ. ಲಾಂಗ್ ಲಾಸ್ಟಿಂಗು ಇದು. ನೈಟ್ ಅಂದರೆ ಒಂದು ಡೇ ಫುಲ್ಲು ಉಳ್ಕೊಳ್ಳೋವಂಥ ಒಂದು ಮುಖದಲ್ಲಿ ಗ್ಲೋನೆಸ್ನ ಉಳ್ಕೊಳ್ಳುತ್ತೆ. ಸೊ ಇದು ಎರಡೂ ತಗೊಂಡ್ರೆ ನೈಟು ಮತ್ತು ಡೇ ಕ್ರೀಮ್ ಅಂತ ಇರುತ್ತೆ. ಸೊ ಎರಡೂ ನಾವು ಎರಡು ಟೈಮು ಅಪ್ಲೈ ಮಾಡಬೇಕಾಗುತ್ತೆ. ಬಟ್ ಇದೊಂದು ತಗೊಂಡ್ರೆ ನೈಟ್ ಹೊತ್ತು ಮಾತ್ರ ಅಪ್ಲೈ ಮಾಡುವಂಥದ್ದು. ಸೊ ಇದಕ್ಕೆ ಪ್ರೈಸು ಸ್ವಲ್ಪ ಡಿಫ್ರೆನ್ಸ್ ಇದೆ. ಇದು ಕಮ್ಮಿ ಪ್ರೈಸ್ ಆಗುತ್ತೆ, ಬಟ್ ಸ್ವಲ್ಪ ಸಿಗುತ್ತೆ. ಸೊ ಇದು ಸ್ವಲ್ಪ ಪ್ರೈಸು ಇದಾಗುತ್ತೆ, ಬಟ್ ಜಾಸ್ತಿ ಸಿಗುತ್ತೆ. ಎರಡು ಕ್ರೀಮ್ ಸಿಗುತ್ತೆ ಇದರಲ್ಲಿ. ಸೊ ರಿಸಲ್ಟು ನೋಡಿನೇ ಒಂದಷ್ಟು ಜನ ಹೇಳಿದ್ದು ನನಗೆ ಒಂದು. ಆಮೇಲೆ ನಂಗೆ ಗೊತ್ತಿರೋರಿಗೆ ಕೊಟ್ಟಿರೋದ್ರಿಂದ ನಾನು ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ ನಾನು ಯಾವುದೇ ಮೇಕಪ್ ಹಾಕಲ್ಲ, ಹಂಗಾಗಿ ನನಗೆ ತಗೊಳ್ಳೋಣ ಅಂತ ಅನ್ನಿಸ್ತು. ಆಯ್ಲಿ ಫೇಸ್ ಇರೋದ್ರಿಂದ ನನಗೇನೋ ಯೂಸ್ ಇದೆ, ಹಾಗಾಗಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಪರ್ಚೇಸ್ ಮಾಡಿದ್ದೀನಿ. ಸೊ ಇದು ಹೇಗೆ ಬರುತ್ತೆ, ನನ್ನ ಮುಖದ ಮೇಲೆ ಯಾವ ಥರ ಒಂದು ಚೇಂಜಸ್ ಆಗುತ್ತೆ ಅನ್ನೋದನ್ನ ನಾನು ಮುಂದಿನ ವೀಡಿಯೋದಲ್ಲಿ ನಿಮ್ಗೆ ತಿಳಿಸ್ತೀನಿ. ಆ್ಯಕ್ಚುಲಿ ಟೈಮ್ ಆಲ್ರೆಡಿ 10:30, ಇವತ್ತು ಬೇಗ ಮಲಗೋಣ ಅಂತ ಬಂದೆ. ಸೊ ಕ್ರೀಮ್ ಕೂಡ ಹಚ್ಚೋದಿತ್ತಲ್ಲ, ಹಾಗಾಗಿ ಕ್ರೀಮ್ನ ತೊಗೊಂಡು ಬಂದಿದ್ದೀನಿ. ಇದು ನೈಟ್ ಕ್ರೀಮು. ಆ್ಯಕ್ಚುಲಿ ಇವಾಗ ಅಪ್ಲೈ ಮಾಡಬೇಕು ನಾನು. ಸೊ ಅದಕ್ಕೆ ಒಂದು ಸಾರಿ ವೈಪ್ಸಲ್ಲಿ ನೀಟಾಗಿ ಫೇಸು ವಾಶ್ ಮಾಡ್ಕೊಂಡೆ. ಆ್ಯಕ್ಚುಲಿ ನಾನು ಹೋಗಿ ಅಲ್ಲಿ ಮತ್ತೆ ಹೋಗಲ್ಲಿ ವಾಶ್ ಮಾಡ್ಕೊಬರೋಕ್ಕೆ ಕಷ್ಟ ನನಗೆ, ಹಾಗಾಗಿ ಸರಿ ಕ್ರೀಮ್ನ ಹಚ್ಕೊಳ್ಳೋಣ ಅಂತ. ಪೂರ್ವ ಇಟ್ಕೊಳ್ಳೋ. ಸೊ ಇವಾಗ ಕ್ರೀಮ್ನ ತೆಗ್ತಾಯಿದ್ದೀನಿ. ವಾವ್, ಎಷ್ಟು ಚೆನ್ನಾಗೈತೆ ಕ್ರೀಮು. ಇಲ್ಲಿ ಹತ್ರ ಬಾ, ದೂರ ಕೂತ್ಕೊಂಡ್ರೆ ನೀನು. ಸೊ ಈ ಕ್ರೀಮ್ ನೋಡಿ ಎಷ್ಟು ಚೆನ್ನಾಗಿದೆ, ಯೆಲ್ಲೋಯಿಶ್ ಆಗಿದೆ. ಸೊ ಸ್ವಲ್ಪ ಅಪ್ಲೈ ಮಾಡಿ ನೋಡೋಣ ಹೇಗಿದೆ ಅನ್ಕತೆ ಅಂತ. ತೆಗಿ ಮೇಲಕ್ಕೆ. ಸೊ ಇವಾಗ ಕ್ರೀಮ್ ಓಪನ್ ಮಾಡಿದ್ದೀನಿ. ನೈಟ್ ಕ್ರೀಮ್ ಇದು, ಫುಲ್ಲು ಯೆಲ್ಲೋಯಿಶ್ ಆಗಿದೆ ನೋಡಿ. ಸೊ ನಾನು ನೀರಲ್ಲಿ ನೋಡ್ಕೊಂಡು ಹಚ್ಕೊಳ್ತೀನಿ. ಆ್ಯಕ್ಚುಲಿ ಹೇಗಿರುತ್ತೆ ಏನೋ ಗೊತ್ತಿಲ್ಲ, ಬಟ್ ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದು. ಇದ್ರ ಬಗ್ಗೆ ತುಂಬ ಜನ ಹೇಳಿದ್ರು ನನಗೆ, ಬಟ್ ನಾನು ಯೂಸ್ ಮಾಡಿರಲಿಲ್ಲ ಅಷ್ಟೇ. ಫುಲ್ ಆಯ್ಲಿ ಫೇಸು ಮತ್ತು ಸ್ವಲ್ಪ ಪಿಗ್ಮೆಂಟೇಷನು ಇದೆಲ್ಲ ಇದೆ. ಸ್ವಲ್ಪ ಮಟ್ಟಿಗೆ ವಾಸಿ ಆಗಲಿ ಅನ್ನೋದು, ಅಂದರೆ ಸ್ವಲ್ಪ ಮೂಗ್ನಲ್ಲೆಲ್ಲ ನನಗೆ ಬಂದಿದೆ.
ಸೊ ಡೈಲಿ ಹಚ್ಬೇಕು ಇದನ್ನು.
ಏನು ಮುಖದ ಮೇಲೆಲ್ಲ ಅಲ್ಲಿ ರೆಪ್ಪೆ ಹತ್ರ ಎಲ್ಲ ಹಂಗೆ ಐತೆ.
ಆಯಿತಾ?
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ರೆಪ್ಪೆ ಮೇಲೆ ನೋಡು.
ರೆಪ್ಪೆ ಮೇಲೆ ಆಯಿತಾ?
ಇಲ್ಲಿ ಇಲ್ಲಿ.
ಇದಾ?
ಹ್ಞೂ.
ಉಬ್ಬು ಉಬ್ಬು ಅದು, ರೆಪ್ಪೆ ಅಲ್ಲ. ರೆಪ್ಪೆ ಅಂದರೆ ಇದು ಕಣ್ರೆಪ್ಪೆ, ಇದು ಉಬ್ಬು ಅಂತಾರೆ ಇದನ್ನು. ಐಬ್ರೋನ ಉಬ್ಬು ಅಂತೀವಿ ಕನ್ನಡದಲ್ಲಿ.
ಐಬ್ರೋನ.
ಹ್ಞೂ. ಸೊ ಈ ಕ್ರೀಮ್ ಹಚ್ಚಿದಾಯಿತು. ಸೊ ನಾಳೆ ಬೆಳಗ್ಗೆಗೆ ಈ ಕ್ರೀಮ್ ಹಚ್ಚೋದು, ಡೇ ಕ್ರೀಮು. ಸೊ ಎರಡೆರಡು ಥರ ಕ್ರೀಮ್ ಇದೆ. ಸೊ ನೋಡುವ ರಿಸಲ್ಟ್ ಏನಾಗುತ್ತೆ ನೆಕ್ಸ್ಟ್ ಅಂತ ನಾನು ವೀಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ.
ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ. ಒಂದು ಸಬ್ಸ್ಕ್ರೈಬು ಫ್ರೀಯಾಗಿರುತ್ತೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಕೆಳಗೆ ಲೈಕ್ ಆಗಿದ ತಕ್ಷಣ ಅದ್ರ ಕೆಳಗಡೆ ಹೈಪ್ ಆಪ್ಷನ್ ಬರುತ್ತೆ. ಸೊ ಅದನ್ನು ಕೂಡ ಹೈಪ್ ಮಾಡಿ, ಪಾಯಿಂಟ್ಸ್ ಕೊಡ್ಬೋದು ನನಗೆ ಫ್ರೀಯಾಗಿ.